ಿಯ ಗಿ ಏ ಯುವಾ ವಾಹನ ರೇ ಏ ಯು ವಾಹನ ರೇ ಕಸಲೇ ಮೋನು ಸಾಗೋ ಸಾಗೋನ ಸಾಗೋ ಗೋ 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 ಯುವಾಹಿ ಮಾಡ್ಲರಿ ಸಮುದಾಯ ಜನ ಸಂಘಟನ ಜಾ ಕಾಗೋ

ಗರವತ್ತ ಮಾಹಿತಿ ಕಳನು ಸಬಕಯೋ ಮನು ಸಾಂಕಾಗೋ ಕಾರ್ಯದರ್ಶಿ ಸಬಕ ಯೋ ಮನು ಸಾಂಕಾಗೋ ಅರೆ ಗೀಯ ಗರಿಯ ಗೀಯ ಗಿ ಗಿಯ ಗಿಯ ಕಾರ್ಯದರ್ಶಿ ಲೆಕ್ಕ ಮಹಂತು ಬಾರಿ ಹೋಡಗೋ ಹೊಯ್ಗೋ ಬಾರಿ ಗಿಯ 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 ಸ ನಡವಳಿ ಬರೋನು ಸ ಬೇಕು ನಡವಳಿ ಬರೋನು ಜಮಾ ಖರ್ಚು ಬರೋಕಾಗೋ ಹೊಯ್ಗೋ ಜಮಾ ಖರ್ಚು ಬರೋಕಾಗೋ ಒಟ್ಟು ಲಕಲೆ ಭೌಮ ತಾಂತೋ ಟರಾವು ಬರೋಕಾಗೋ ಕಾರ್ಯದರ್ಶಿ ಟರಾವು ಬರೋಕಾಗೋ ಗೋ ಮಣ ಹೊಯ್ವೈ ಕಾರ್ಯಕ್ರಮ ಪಡಲ ನೋ ಜ ಕಾರ್ಯಕ್ರಮ ಪಡಲ ನೋ ಜಲೈತ ಗ ರಾಥೋ ಗೋ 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 ಪದಕ ವಿರಾಮ ಮನಸ್ ಅರೆ ಗೀಯ ಗೀಯ ಗಿ ಗೀಯ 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 सेवेंटी इयर्स एक दलरी ते एक उत्साह चार घंटे ग्रेडी जॉन आयले ती स्टेज कॅन मेळू सांगू ये न खरेची सॉरी माग की तिका कसं लेट जाऊन स्टेज दिले चिरडू सान्न चिरडू वासिल्ले म्हणून सांगून ती फ ताळमेक एक जोरात देऊ का आणि तिने बरं स्वरचित स्वरचिता युवा सेवा वाहिनीबद्दल तिने अध्याय केला सा